ಆಮೇಲೆ ಈಗಾಗಲೇ ಹೇಳಿದ್ದೆ ನಾನು, ರೇಷನ್ ರೇಷನ್ ಅದು ನಾನು ಹೇಳಿದೆ, ಸ್ವತಂತ್ರ ಪೂರ್ವದಿಂದ ರೇಷನ್ ಇದೆ, ಇವತ್ತಿಂದೇನಿಲ್ಲ. ಯಾರೂ ಕೂಡ ಇವತ್ತು ಹಸಿವಿನಿಂದ ಸಾಯುವಂಥ ಪರಿಸ್ಥಿತಿ ಹಸಿರು ಹಸಿರು ಕ್ರಾಂತಿ ಆದಮೇಲೆ ಈ ದೇಶದಲ್ಲಿ ಇಲ್ಲ.
ಆಯಿತು, ನೆಕ್ಸ್ಟ್.
ಅಲ್ಲಿ ಇಲ್ಲಿ ಒಂದೆರಡು ಪ್ರಕರಣಗಳು ಒರಿಸ್ಸಾದಲ್ಲಿ ಅಷ್ಟು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಪ್ರಕರಣಗಳಿಲ್ಲ.
ನ್ಯಾಯಬೆಲೆ ಅಂಗಡಿ ಯಾವ ಓಪನ್ ಆಯಿತು?
ಹಾಂ, ನ್ಯಾಯಬೆಲೆ ಅಂಗಡಿ ಅವತ್ತಿಂದ ಇದೆ, ರೇಷನ್
ನ್ಯಾಯಬೆಲೆ ಅಂಗಡಿಗಳು
ಫುಡ್ ಸೆಕ್ಯೂರಿಟಿ ಆಕ್ಟ್ ಬಂದದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ, ಸ್ವತಂತ್ರ ಪೂರ್ವದಿಂದ ಅಲ್ಲ.
ಅಂಗಡಿ ನಾವೇ ನಡೆಸ್ತಿದ್ವಿ.
ರೇ, ನಾವೆಲ್ಲಾರ ಇರ್ಲಿ,
ಅಲ್ಲ ಅದಿರಲಿ.
ಏ ನೀವು ಕೂತ್ಕೊಳ್ಳಿ.
ಕುತ್ಕೊಳ್ರಿ ಸುಮ್ನೆ. ಎಲ್ಲಾರ ಇರ್ಲಿ, ಯಾತಲಾರ ಇರ್ತಾರೆ, ಎಲ್ಲಾರ ಇರ್ಲಿ.
ಏ ಅಣ್ಣ, ಎಲ್ಲ ಒಂದು ನಿಮಿಷ.
ಮನಮೋಹನ್ ಸಿಂಗ್ ಕೊಟ್ಟಿದ್ದು ಸ್ವತಂತ್ರ ಪೂರ್ವದಿಂದ ಫುಡ್ ಯಾರು ಫ್ರೀ
ಮನಮೋಹನ್
ಅಯ್ಯೋ,
ಫುಡ್ ಕೊಟ್ಟಿಲ್ಲ.
ಮನಮೋಹನ್ ಸಿಂಗ್ ಬಿಜೆಪಿ ಅವ್ರಿಗೂ ಕೊಟ್ರು, ಮನಮೋಹನ್ ಸಿಂಗ್ ಬಿಜೆಪಿ ಅವ್ರಿಗೂ ಕೊಟ್ರು, ಅವ್ರಿಗೆ ಮಾತ್ರ ಅಲ್ಲ, ಕಾಮತ್ಗೂ ಕಾಮತ್ ಕ್ಷೇತ್ರಕ್ಕೂ ಕೊಟ್ರು ಅದನ್ನ
ಹಿಂಗ್ಯಾಕೆ ಹೋದ್ರಿ ಶಿವಲಿಂಗೇಗೌಡ್ರೆ? ನಾವು ಒಂದು ನಿಮಿಷ, ನಾವು ಚಿಕ್ಕ ಏ ಏ ಇರಪ್ಪ ಇರಪ್ಪ ಏ
ಏ ವೇದ್ವ್ಯಾಸ್
ಫುಡ್.
ಇರಪ್ಪ, ನಾವು ಚಿಕ್ಕವರು ಇದ್ದಾಗ ರೇಷನ್ ಕಾರ್ಡು ಗೋಧಿ ಮತ್ತು ಸಕ್ಕರೆ ತರ್ತಾ ಇದ್ವಿ ರೇಷನ್ ಅಂಗಡಿಯಿಂದ.
ಕರೆಕ್ಟ್ ಸೂಟ್ ಆತು ಮಾತ್ರ ಜನಕ್ಕೆಲ್ಲ
ಅದು ಮರ್ತು ಬಿಟ್ರಾ?
ಬೇರೆ ಫ್ರೀ
ಗುರುವೇ.
ಅದೇನು ಮರ್ತು ಬಿಟ್ರಾ ನೀವು?
ಕೊಡ್ತಿರ್ಲಿಲ್ಲ ಯಾರುವೆ. ಫ್ರೀ ಕೊಟ್ಟದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ ಐದು ಕೆ ಜಿ.
ಏನ್ ಏನ್ ಯಾವ ಫ್ರೀನೂ ಇಲ್ಲ, ಏನೂ ಇಲ್ಲ.
ಶಿವಲಿಂಗ ಅವ್ರೆ, ಅವರು ಬೇರೆ ವಿಚಾರ ಹೇಳ್ತಾರೆ, ಅವ್ರು ಹೇಳೋ ವಿಚಾರ ಬೇರೆ, ನೀವು ಮಾತಾಡೋ ವಿಚಾರವೇ ಬೇರೆ.
ಅದಾದ್ಮೇಲೆ ಈಗ ನಾವು ಕೊಡಕ್ ಟ್ರೈ ಮಾಡಿರೋದು ಐದು ಕೆ ಜಿ.
ಕೇಳುವಾಗ
ಅಧ್ಯಕ್ಷರೇ ಅಧ್ಯಕ್ಷರೇ ಬೇಕಾದ್ರೆ ಮಾತ್ರ ಹೇಳಿ, ಸುಳ್ಳಿನಲ್ಲಿ ಮರೆ ಮಾಚೋದ್ ಬೇಡ.
ಮಾನ್ಯ ಸಭಾಧ್ಯಕ್ಷರೇ,
ಯಾಕಂದ್ರೆ ಹಿರಿಯರವರು.
ಆಯ್ತು ಮಾತಾಡಿ.
ಏ ಕುತ್ಕೊಳ್ಳಪ್ಪ, ನಿಂಗೆ ಗೊತ್ತಿದೆ, ಕುತ್ಕೋ.
ಯಾಕೆ ಯಾಕೆ ಬಡವರಿಗೆ ಸಹಾಯ ಮಾಡೋದು ತಪ್ಪ?
ಎಲ್ಲ ನೀವು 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 ಸುಳ್ಳು ಹೇಳೋದು,
ನಿಮ್ಮ ಲೆಕ್ಕದಲ್ಲಿ ಬಡವ್ರಿಗೆ ಸಹಾಯ ಮಾಡೋದು ತಪ್ಪ?
ಅಲ್ಲ, ನೀವು ಮಾತ್ರ
ನೀವು ಸುಳ್ಳು ಹೇಳೋದನ್ನ ನಾನು
ನರಸ್ವಾಮಿ ಅವರು ಮಾತಾ ಮುಗಿಸ್ಲಿ.
ರಾಜ್ಯ ಸರ್ಕಾರ ಸಮರ್ಥನೆ
ಹೌದು,
ಬಿಚ್ಚಿಡ್ತಾ ಇದ್ದೇನೆ, ಅದಕ್ಕೆ ನಿಮ್ಗೆ ತೊಂದರೆ
ಮಾಡ್ಕೊಂಡಿಲ್ಲ.
ಎರಡು ಸಾವಿರ ರೂಪಾಯಿನಲ್ಲಿ ಇವತ್ತು
ಆಗ್ತಿರೋದು.
ಇದಾರಲ್ಲ ನಾರಾಯಣ ಸ್ವಾಮಿ,
ನಿಮಗ್ ಬೇಕಾದ್ ನೀವ್ ಹೇಳಿರಿ, ನಮಗ್ ಬೇಕಾದ್ ನಾವ್ ಹೇಳ್ತೀವಿ.
ಒಬ್ಬ ಮುದುಕಿ ಮೊನ್ನೆ ಅವ್ರ ಮಗನ ಹೆಣಕ್ಕೆ ಬೆಂಕಿ ಇಡ್ಬೇಕಾದಾಗ ಅವಳ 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 ಪತ್ರಿಕೆಯಲ್ಲಿ ನೀವು ಓದಿರ್ಬೇಕು.
ನಾರಾಯಣ ಸ್ವಾಮಿ ಈಗಾಗಲೇ ಯಾವ್ದೋ ಅಧ್ಯಕ್ಷರು ಮಾಡ್ರ, ನಿನ್ನೇನು ಮಂತ್ರಿ ಮಾಡೋ ಕೂತ್ಕೊಂಡು ಪಾಪ ಎದ್ದೆದ್ದು ಯಾಕೆ ಮಾತಾಡ್ತೀರಿ?
ನಂದ ಸ್ವಾಮಿ ಅವರು ಆಯ್ತು, ಯಾಕೆ ಇದೆಲ್ಲ?
ಯಾವ್ದೋ ಅಧ್ಯಕ್ಷರು.
ಅವ್ರು ಮಾತು ಮುಗಿಸ್ಲಿಲ್ಲ, ಮಾತಾಡೋದು ಅವಕಾಶ ಇದೆ, ಯಾಕೆ ಇಂಟರ್ವ್ಯೂ ಮಾಡಬೇಕು?
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಬಿಡಿ ಬಿಡಿ, ನಮಗೂ ಗೊತ್ತಿದೆ, ಸ್ವಲ್ಪ ಬಿಡಿ, ನಮ್ಮ ಮಾತಾಡಕ್ಕೆ ಬಿಡಿ.
ಹ್ಮ್ ಹೌದೌದು ಸರಿ.
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಇವು ಹಾವು ಹಾವು ಸಾಯಲೂಬಾರ್ದು, ಕೋಲು ಮುರಿಯಲ್ಬಾರ್ದು ಅಂತ ಆ ರೀತಿಯಲ್ಲಿ ಮಾತಾಡ್ತಾರೆ ಸಭಾಧ್ಯಕ್ಷರೇ.
ಎಲ್
ಅದು ಹಾಗೆ ರಾಜ್ಯಕ್ಕೆ
ಹಾಗಾದ್ರೆ ಆ
ಅದು ಅವರ
ಅಂದ್ರೆ ಹಾಗೆ ಮಾರ್ರೆ, ಆ ಕಡೆ ಇಲ್ಲ ಈ ಕಡೆ ತುಂಬ ಕೂತ್ಕೊಳ್ಳಿ ಈಗ ಸ್ವಲ್ಪ.
ಆ ಗ್ಯಾರಂಟಿಗಳು ಬೇಡ ಅಂತ ಹೇಳಿ ಸಭಾಧ್ಯಕ್ಷರೇ.
ಸಟ್ಟಾಗಿ ಆ ಗ್ಯಾರಂಟಿಗಳು ಮಜಾ ಮಾಡಿ ಅಂತ ಹೇಳಿ
ಆ ಗ್ಯಾರಂಟಿ ಗ್ಯಾರಂಟಿಗಳು ಯಾವುದು ಬೇಡ ಅಂತ
ಆಯ್ತು
ತಾಕತ್ತಿದ್ರೆ ಹೇಳ್ಬಿಡಿ ಅಂದ್ರೆ
ಹೇಳಿ ಸಭಾಧ್ಯಕ್ಷರೇ.
ಕೂತ್ಕೊಳ್ಳಿ,
ಯಾಕೆ ಸುಮ್ನೆ ಈ ಸುತ್ತಿ ಬಳಸಿ ಹಿಂದೆ ಹಿಂದೆ ಮುಂದೆ ಬರ್ತೀರಾ? ತಾಕತ್ತಿದ್ರೆ ಹೇಳ್ಬಿಡಿ, ನಮಗೆ ಬೇಡ ಗ್ಯಾರಂಟಿ.
ಅದನ್ನ ಬೇಡ ಅಂತ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ,
ನಿಮಗ್ ಬಡ್ಡಿ ಸೋಸ್ಲಾಕ ನಿಮ್ಮ ಆಡಳಿತದೊಳಗೆ ಐದಾರು ಕೋಟಿ ಲಕ್ಷ ಕೋಟಿ ಸಾಲ ಮಾಡ್ತೀರಿ.
ರೇ ಹೇಳ್ಬಿಡ್ರಿ, ವಜಾ ಮಾಡಿ ಅಂತ ಹೇಳಿ ಗ್ಯಾರಂಟೀಸ್ನ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯುದ್ಧ ಮಾಡಬೇಡಿ ಇಲ್ಲಿ ಈಗ, ನೀವು ಕೂತ್ಕೊಳ್ಳಿ ಸ್ವಲ್ಪ.
ಹೇಳ್ಬಿಡ್ರಿ. ಯಾಕೆ ಸುತ್ತಿ ಬಳಸಿ
ಸಿದ್ದು ಅವ್ರೆ
ಗ್ಯಾರಂಟಿ ಯೋಜನೆಗಳಿಗೆ ನಮ್ ಧಿಕ್ಕಾರ ಅಂತ
ಹಿಂದೆ ಮುಂದೆ ಹಿಂಗ್ ಹಿಂಗ್
ಗ್ಯಾರಂಟಿ ನಿಮ್ಕಿಂತ ನಮಗೂ
ಹೇಳಿ ನೋಡೋಣ.
ಬರ್ತೀರಾ?
ಹೆಚ್ಚಾವ.
ಹೇಳ್ಬಿಡಿ, ನಿಮಗೆ ತಾಕತ್ತಿದ್ರು ಬೇಡ.
ಇಲ್ಲ, ಘೋಷಣೆ
ಬಿಜೆಪಿ ಗ್ಯಾರಂಟಿಗಳು
ಆಯ್ತು ಕೂತ್ಕೊಳ್ಳಿ ಮಾರ್ರೆ.
ಮಾಡಿ ಗ್ಯಾರಂಟಿ ಯೋಜನೆಗಳನ್ನ ಹೇಳಿ.
ಹೆಚ್ಚಾವ, ಲೆಕ್ಕ ಮಾಡಿ ತೋರಿಸ್ರಿ.
ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಒಂದ್ಸಿದ್ದು ನೋಡಿ, ಈಗ ಪ್ರತಿಪಕ್ಷದ ಮುಖಂಡರು ಮಾತಾಡುವಾಗ ಆಯ್ ಆಯ್ತು ಕೂತ್ಕೊಳ್ಳಿ, ಆಯ್ತು
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗೇಗೌಡರು ಆ ಎಲ್ಲಾ ಪಕ್ಷದಲ್ಲಿ ದಳದಲ್ಲಿದ್ದಾಗ.
ಮಾತಾಡಿದಾಗ ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ, ಅವ್ರ ವಿಚಾರ ಹೇಳ್ತಾರೆ.
ಮಾನ್ಯ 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 ಸಭಾಧ್ಯಕ್ಷರೇ, ಏ ಸ್ವಲ್ಪ ಸುಮ್ಮನಿರಪ್ಪ, ಸ್ವಲ್ಪ ಸುಮ್ಮನಿರು, ನಿಮ್ಮಿಂದನೂ ಡಿಸ್ಟರ್ಬ್ ಆಗುತ್ತೆ. ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಇದರಲ್ಲಿ ಎನ್ ಡಿ ಆರ್ ಎಫ್ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ.